ನಮಸ್ಕಾರ ಎಲ್ಲರಿಗೂ, ನಮಸ್ತೆ ನಮಸ್ತೆ. ನಾನು ಇಂದು ನಿಮಗೆ ಜಿ ಪ್ಲಸ್ ಒನ್ ಮನೆಯನ್ನು ತಂದಿದ್ದೇನೆ. ಈ ಮನೆಯನ್ನು ನಮಗಾಗಿ ಒಂದು ಸಾವಿರದ ನೂರ ಐವತ್ತು ಚದರ ಅಡಿಗಳಲ್ಲಿ ನಿರ್ಮಿಸಲಾಗಿದೆ. ಒಮ್ಮೆ ನೀವು ಈ ಸಂಪೂರ್ಣ ವಿಡಿಯೋವನ್ನು ನೋಡಿದ ನಂತರ ನೀವು ಖಂಡಿತವಾಗಿಯೂ ಮನೆಯನ್ನು ಇಷ್ಟಪಡುತ್ತೀರಿ. ಈ ಮನೆಯನ್ನು ನೂರು ಶೇಕಡ ವಾಸ್ತು ಮತ್ತು ನೂರು ಶೇಕಡ ಸ್ಪಷ್ಟ ಶೀರ್ಷಿಕೆಯಂತೆ ನಿರ್ಮಿಸಲಾಗಿದೆ. ಈ ಮನೆಯ ಮೇಲೆ ನೀವು ಸುಮಾರು ತೊಂಬತ್ತು ಶೇಕಡ ಬ್ಯಾಂಕ್ಗಳನ್ನು ಸಹ ಪಡೆಯುತ್ತೀರಿ. ಮಾಲೀಕರು ಸುಸ್ಥಿತಿಯಲ್ಲಿದ್ದು ತುರ್ತಾಗಿ ಹಣದ ಅವಶ್ಯಕತೆ ಇದ್ದು ಈ ಮನೆಯನ್ನು ಮಾರಾಟ ಮಾಡುತ್ತಿದ್ದಾರೆ. ಮನೆ ಖರೀದಿಸಲು ಬಯಸುವವರಿಗೆ ಇದೊಂದು ಸುವರ್ಣಾವಕಾಶ. ಯಾರಾದರೂ ಕಡಿಮೆ ಬಜೆಟ್ ಮನೆಗಳನ್ನು ಹುಡುಕುತ್ತಿದ್ದರೆ ಈಗಲೇ ನಮ್ಮ ಚಾನಲ್ ಅನ್ನು ಚಂದಾದಾರರಾಗಿ. ಮತ್ತು ಯಾರಾದರೂ ಕಡಿಮೆ ಬಜೆಟ್ ಮನೆಗಳನ್ನು ಹುಡುಕುತ್ತಿದ್ದರೆ ಈಗ ನಮ್ಮ ಚಾನಲ್ ಅನ್ನು ಚಂದಾದಾರರಾಗಿ. ಈ ಮನೆಯ ಬಗ್ಗೆ ಸಂಪೂರ್ಣ ವಿವರಗಳನ್ನು ವೆಬ್ಸೈಟ್ನಲ್ಲಿ ಕಾಣಬಹುದು. ವೆಬ್ಸೈಟ್ ಲಿಂಕ್ ಕೆಳಗಿನ ವಿವರಣೆಯಲ್ಲಿ ಮತ್ತು ಕಾಮೆಂಟ್ ವಿಭಾಗದಲ್ಲಿದೆ. ನಮ್ಮ ವೆಬ್ಸೈಟ್ ಬಿಲ್ಡರ್ ಸಂಖ್ಯೆ ಮತ್ತು ನೇರ ಮನೆ ಸ್ಥಳವನ್ನು ಹೊಂದಿದೆ. ಈ ಜಿ ಪ್ಲಸ್ ಒಂದು ಮನೆಯು ಉತ್ತಮ ಗೇಟೆಡ್ ಸಮುದಾಯದಲ್ಲಿದೆ. ಈ ಗೇಟೆಡ್ ಸಮುದಾಯವು ಈಜು, ಆಹಾರ, ball cricket net, walking park ಮತ್ತು ಜಿಮ್ನಂತಹ ಅನೇಕ ಸೌಲಭ್ಯಗಳನ್ನು ಹೊಂದಿದೆ. ಶಾಲೆಗಳು, ಕಾಲೇಜುಗಳು, ಎಟಿಎಂ, ಬಸ್ ನಿಲ್ದಾಣ, ಸೂಪರ್ ಮಾರ್ಕೆಟ್ಗಳು, ಸಿನಿಮಾ ಮಂದಿರಗಳು ಹೀಗೆ ಮನೆಯ ಸುತ್ತಲೂ ಅನೇಕ ಅಭಿವೃದ್ಧಿಗಳಿವೆ. ಆಂಡಿ ಮಾಲೀಕನ ಇಷ್ಟಕ್ಕೆ ಹತ್ತಿರವಾಗಿದ್ದು ಪ್ಲಾಟ್ ಬುಕ್ ಮಾಡಿ ಕಟ್ಟಿಸಿದ. ನಾವು ಮನೆಯ ವಿವರಗಳಿಗೆ ಬಂದರೆ, ಮೈದಾನವು ಎರಡು ಬಿಎಚ್ಕೆ ಮತ್ತು ಮೊದಲ ಮಹಡಿಯು ಎರಡು ಬಿಎಚ್ಕೆ ಆಗಿದೆ. ಬಿಎಚ್ಕೆಗೆ ಮತ್ತಷ್ಟು ಕೆಳಗೆ ನಾವು ಹಾಲ್, ಬೆಡ್ರೂಮ್, ದೊಡ್ಡ parking place, bore water tank ಅನ್ನು ಹೊಂದಿದ್ದೇವೆ. ಮತ್ತಷ್ಟು ಮಕ್ಕಳ ಮಲಗುವ ಕೋಣೆ, master bedroom, master bedroom attach bathroom, ಮತ್ತಷ್ಟು ತೆರೆದ ಅಡುಗೆಮನೆ. ಇನ್ನು ಮೊದಲ ಮಹಡಿಗೆ ಬಂದರೆ ಅತಿ ದೊಡ್ಡ ಹಾಲ್, ಓಪನ್ ಕಿಚನ್, ಮನ ಪೂಜೆಗಡಿ, ಮಾಸ್ಟರ್ ಬೆಡ್ ರೂಮ್ನಲ್ಲಿ ಅಟ್ಯಾಚ್ಡ್ ಬಾತ್ರೂಮ್, ಮಕ್ಕಳ ಬೆಡ್ ರೂಮ್, ಡೈನಿಂಗ್ ಹಾಲ್ ಇದೆ. ಬಾಲ್ಕನಿ ಕೂಡ ಇದೆ. ಇದು ಇಂದಿನ ವಿಡಿಯೋ. ಈ ವಿಡಿಯೋವನ್ನು ಲೈಕ್ ಮಾಡಲು ಮರೆಯದಿರಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಅದರ ಪಕ್ಕ.